ಗಣಪತಿ ನೋಡಿ, I T ಐಯಲ್ಲಿ ಹಳೆಯ ದೇವಸ್ಥಾನ ಒಡೆದು ಹೊಸ ದೇವಸ್ಥಾನ ಕಟ್ಟಿದ ಕಟ್ಟಿರೋದು ತುಂಬ ಚೆನ್ನಾಗಿದೆ. ಎಲ್ಲ ದೇವರುಗಳು ಒಂದೇ ಕಡೆ ಇದ್ದಾರೆ. ಮೊದಲಿಗೆ ಪ್ರಧಾನವಾಗಿ ಗಣಪತಿ ಮತ್ತು ಆಂಜನೇಯ ಸ್ವಾಮಿ. ತುಂಬ ಚೆನ್ನಾಗಿ ಕಟ್ಟಿದ್ದಾರೆ. ಇನ್ನು ಎಲ್ಲ ಕಟ್ಟಿಸ್ತಾ ಇದ್ದಾರೆ. ಎಲ್ಲ ದೇವರುಗಳ ಪ್ರತಿಷ್ಠಾಪನೆ ಆಗಿದೆ. ಸುಬ್ರಹ್ಮಣ್ಯ ಸ್ವಾಮಿ, ನಾಗದೇವತೆ ತುಂಬ ಚೆನ್ನಾಗಿ ಕಟ್ಟಿದ್ದಾರೆ ದೇವಸ್ಥಾನ. ಶಿಖರಗಳಂತೂ ತುಂಬ ಕಲರ್ಫುಲ್ ಆಗಿ ತುಂಬ ಚೆನ್ನಾಗಿದೆ.
ಹತ್ತು ಸಾವಿರ ಕಲ್ಲುಗಳಿಗೆ
ಓ, ಅದಕ್ಕೆ
ಐದು ಲಕ್ಷ ಅಪ್ರಾಕ್ಸಿಮೇಟ್ ಇದೆ.
ಹ್ಞೂ ಹ್ಞೂ
ಅದಕ್ಕೆ ಒಂದು ಕಲ್ಲು ಬಂದು ಐನೂರು ರೂಪಾಯಿ.
ಹ್ಞೂ
ಅದಕ್ಕೋಸ್ಕರ ಡಿವೋಟೀಸ್ಗೆ ಕೇಳಿ ಏನು ಮ್ಯಾನೇಜ್ಮೆಂಟ್ ಹೇಳಿದ್ರು.
ಓಕೆ,
ಭಕ್ತಿ ನಾನು ಒಂದು ಕಲ್ಲಿಗೆ ಐನೂರು ರೂಪಾಯಿ ಕೊಟ್ಟಿದ್ದೀನಿ. ಕೆಲವೊಂದು ಆದರೆ ಓಡಾಡೋಕೆ ಚೆನ್ನಾಗಿರುತ್ತೆ.
ಹೌದೌದು.
ಆಯಿತಾ, ಮಾಡಿಸಿ ಎಲ್ಲ ಮಾಡಿದ್ದಾರೆ.
ಹ್ಞೂ
ಸುಮಾರು ಐದು ಕೋಟಿ ರೂಪಾಯಿ ಎಲ್ಲ ಎಕ್ಸ್ಪೆನ್ಸಸ್ ಆಗಿದೆ. ಇನ್ನು ಒಂದು ಐವತ್ತು ಲಕ್ಷ ರೂಪಾಯಿ ಎಕ್ಸ್ಪೆಂಡಿಚರ್ ಇದೆ.
ಹ್ಞೂ ಹ್ಞೂ
ಈ ಇದಕ್ಕೆ ಇದು ಫ್ಲೋರಿಂಗ್ ಮಾಡಿಸ್ಬೇಕು.
ಹ್ಞೂ
ಮತ್ತು ಅಲ್ಲಿ ನೋಡಿ, ಅಲ್ಲಿ ಇದಿದೆಯಲ್ಲ
ಹಾಂ ಹಾಂ
ಆ ದೇವಸ್ಥಾನಕ್ಕೆ ಊಟದ್ದು ಮನೆ ಮತ್ತು ಆಫೀಸ್ ಮಾಡ್ತಾ ಇದ್ದಾರೆ.
ಹ್ಞೂ.
ಮುಕ್ಕಾಲು ಭಾಗ ನಿಂತೋಗಿದೆ ಭೋಜನ ಶಾಲೆ ಮತ್ತು ಆಫೀಸು.
ಓ, ಇದನ್ನ ಕಟ್ತಾ ಇರೋದು ಭೋಜನ ಶಾಲಾ. ಹ್ಞೂ ಹ್ಞೂ.
ಸದ್ಯಕ್ಕೆ ಈ ಕಲ್ಲು ಹಾಕಿದ್ರೆ ಎಲ್ಲ ಬಂದು ಬಂದು ಎಲ್ಲ ಇದು ಏನು ಐತೆ, ಓಡಾಡೋಕ್ಕೆ ಆಗಲ್ಲ ಅಂತ ಇದ್ದಾರೆ.
ಹೌದೌದು.
ಸೊ ಅದಕ್ಕೆ ಎಲ್ಲ ಮೊನ್ನೆ ಮೀಟಿಂಗ್ ಎಲ್ಲ ಆಯಿತು, ಕಮಿಟಿ ಮೆಂಬರ್ ಡೈರೆಕ್ಟರ್ಸ್ ಎಲ್ಲ ಆಯಿತು.
ಹ್ಞೂ ಹ್ಞೂ
ಅದೇ ಒಂದು ಸಾವಿರ ಕಲ್ಲು ಬೇಕು ಅಂತ ಇದ್ದಾರೆ.
ಹ್ಞೂ
ಅದೇ ಒಂದು ಕಲ್ಲು ಸಾ ಸಾ ಐನೂರು ರೂಪಾಯಿ, ಒಂದು ಸಾವಿರ ಕಲ್ಲು ಐದು ಲಕ್ಷ ಪ್ರಾಜೆಕ್ಟ್ ಇದೆ.
ಹ್ಞೂ ಹ್ಞೂ
ಅದಕ್ಕೆ ಯಾರು ಕೊಡ್ಬೋದು ಅಂತ ಬೋರ್ಡ್ ಹಾಕಿ, ಅಲ್ಲಿ ಬೋರ್ಡ್ ಇದೆ, ಆ ಬೋರ್ಡು ಅಲ್ಲೇ ಹೊಡ್ಕೊಳ್ಳಿ ಆಯಿತಾ, ಮಾಡಿಸ್ಕೊಡ್ಬೋದು.
ಹ್ಞೂ ಹ್ಞೂ. ನೋಡಿ, ಇಲ್ಲಿ ಒಂದು ಸಾವಿರ ಕಲ್ಲು ಈ ಕೆಳಗಡೆ ಈಗ ನಡೆಯೋದಕ್ಕೆ ಸ್ವಲ್ಪ ಚುಚ್ಚುತ್ತೆ.
ಹಾಂ,
ಇದಕ್ಕೋಸ್ಕರ ಇಲ್ಲಿ ಸಮಮಟ್ಟಾಗಿ ಮಾಡೋದಕ್ಕೆ ಒಂದು ಸಾವಿರ ಕಲ್ಲುಗಳು. ಅಲ್ಲೂ ಒಂದು, ಹೌದು, ಒಂದು ಕಲ್ಲು ಬಂದು ಐನೂರು ರೂಪಾಯಿ.
ಐನೂರು ಅಂದರೆ ಐದು ಲಕ್ಷ ಆಯಿತು.
ಯಾರಾದರೂ ಈ ದೇವಸ್ಥಾನಕ್ಕೆ ಮಾಡಿಕೊಡ್ಬೇಕು ಅನ್ನೋರು ಭಕ್ತಾದಿಗಳು ನನ್ನ ವಿಡಿಯೋ ಮುಖಾಂತರ ತಿಳ್ಕೊಂಡು.
ಇದು ಗಾಣಪತ್ಯ ಅಲ್ಲಲ್ಲ, ಇದು ಗಾಣಪತ್ಯ ಪಂಚಾಯತ್ ಅಂದರೆ ಗಣಪತಿ ಇಲ್ಲಿದ್ದಾರೆ ಪ್ರೆಸಿಡೆಂಟು.
ಹೌದು,
ಈ ನಾಲ್ಕು ಜನ ಯಾರು? ಆಂಜನೇಯ ಸ್ವಾಮಿ, ಶ್ರೀವಲ್ಲಿ ಸುಬ್ರಹ್ಮಣ್ಯ ಸ್ವಾಮಿ ದೇವಸೇನ, ಆಮೇಲೆ ನಾಗದೇವತೆ, ಇವರು ಲಲಿತಾದೇವಿ.
ಸುಬ್ರಹ್ಮಣ್ಯ ಸ್ವಾಮಿ. ಹ್ಞೂ.
ಕರ್ನಾಟಕದಲ್ಲಿ ಮೂ ಏಳೇ ಕಡೆ ಲಲಿತಾದೇವಿ ದೇವಸ್ಥಾನ ಇದೆ.
ಲಲಿತಾದೇವಿ, ಹಾಂ,
ಲಲಿತಾದೇವಿ, ಆಮೇಲೆ ಲಿಂಗ ಸ್ವರೂಪ ದಕ್ಷಿಣಾಮೂರ್ತಿ, ಮತ್ತು ನವಗ್ರಹಗಳು.
ಓಕೆ. ಹ್ಞೂ.
ಇವರು ಕ್ಷೇತ್ರಪಾಲಕ. ಇದು ಪಕ್ಕಾ ವಸ್ತು ಗಾಣಪತ್ಯ ಪಂಚಾಯತನ. ಈಗ ವಿಷ್ಣು ಪಂಚಾಯತನ, ಶಿವ ಪಂಚಾಯತನ ಇದೆ ಅಂತ.
ಓಕೆ.
ಈ ಒಂದು ಮುಂದೆ ಒಳ್ಳೆ ಫೇಮಸ್ ದೊಡ್ಡ ದೇವಸ್ಥಾನ ಆಗುತ್ತೆ.
ಹೌದೌದು, ತುಂಬಾ
ಪಕ್ಕಾ ವಾಸ್ತು ಇದೆ. ಈಗ ತಮ್ಮ ಸಹಾಯ
ನಾವು ಮೂವತ್ತು ವರ್ಷದಿಂದ ನೋಡ್ತಾನೆ ಇದ್ದೀವಿ. ಚಿಕ್ಕ ಗಣಪತಿ ದೇವಸ್ಥಾನ ಇದ್ದಾಗಿಂದನೂ ರಾಘವೇಂದ್ರ ಸ್ವಾಮಿ ಇದಕ್ಕೆ.
ನೋಡಿ, ಚೆನ್ನಾಗಾಗಿದೆ.
ಹೌದು, ಇವಾಗ
ಇದಿಷ್ಟೆಲ್ಲ ಕೇವಲ ಎಷ್ಟು ಜೂನ್ ಹದಿನಾರು ಸ್ಟಾರ್ಟ್ ಆಗಿದ್ದು, ಒಂಬತ್ತು ತಿಂಗಳಿಗೆ ಐದು ಕೋಟಿ ರೂಪಾಯಿ ಕಾ ಡ್ಯೂಟಿಸ್ ಎಲ್ಲ ಯಾರ್ಯಾರೋ ಬಂದು ಹೆಲ್ಪ್ ಮಾಡ್ಬೋದು.
ತುಂಬ ಫಾಸ್ಟಾಗಿ ಕಟ್ಟಿದ್ದೀರಾ, ತುಂಬ ಚೆನ್ನಾಗಿ ಕಟ್ಟಿದ್ದೀರಾ.
ನಿಮ್ಮ ಹೆಸರು ಮೇಡಮ್?
ವಿಜಯಲಕ್ಷ್ಮಿ ಅಂತ.
ವಿಜಯಲಕ್ಷ್ಮಿ. ಮಾಡಿಸಿ, ನಿಮ್ಮ ಕೈಲಾದ ಸ್ವಾಸ್ಯ ಭಗವಂತನ ಸೇವೆ ಆಯಿತಾ.
ಸರಿ ಸರಿ.
ಯಾರು ಬೇಕಾದ್ರೂ ಮಾಡಿಸಿ.
ನೋಡಿ, ಭಕ್ತಾದಿಗಳು ಯಾರು ಬೇಕಾದರೂ ಇದೊಂದು ಸೇವೆ ಮಾಡಿ ದೇವರ ಒಂದು ಕೃಪೆಗೆ ಪಾತ್ರರಾಗಬೇಕಂತ ಈ ಮೂಲಕ ನಾನು ಕೇಳ್ಕೊಳ್ತೀನಿ. ತುಂಬಾ ಚೆನ್ನಾಗಿರುತ್ತೆ. ಪ್ರತಿಯೊಬ್ಬರು ಐನೂರು ರೂಪಾಯಿ ಏನು ಜಾಸ್ತಿ ಅಲ್ಲ, ಕೊಟ್ಟು ಇಲ್ಲಿ ಮಾಡಿಸ್ಬೋದು. ತುಂಬಾ ಚೆನ್ನಾಗಿದೆ, ತುಂಬ ಅದ್ಭುತವಾದ ಒಂದು ದೇವಸ್ಥಾನ.
ಗಾಣಪತ್ಯ ಪಂಚಾಯತನ ದೇವಸ್ಥಾನ, ನಾಲ್ಕು ಐದು ಜನ ಕ್ಷೇತ್ರಪಾಲಕರು
ದಾನಪತ್ತೆ ಪಂಚಾಯತ ದೇವಸ್ಥಾನ ಇದು.
ನೋಡಿ.
ಪ್ರತಿ ಶುಕ್ರವಾರ ಲಲಿತಾ ಸಹಸ್ರನಾಮ ನಡೆಯುತ್ತೆ.
ಶುಕ್ರವಾರ
ಅದು ಟೈಮಿಂಗ್ಸು ಮಂಗಳವಾರ.
ಅಮ್ಮ ಮಂಗಳವಾರ ಆಗುತ್ತೆ, ಡೈಲಿ ಲಲಿತಾ ತ್ರಿಶತಿ ಆಗುತ್ತೆ.
ಓಕೆ.
ಇದು ನಿನ್ನೆ ಆಗಿದ್ದು, ಇದು ತಗೊಂಡೋಗಿ ಇದಕ್ಕೆ ನೀವು ಪಚ್ಚ ಕರ್ಪೂರ ಮಿಕ್ಸ್ ಮಾಡಿ ಮನೆಯಲ್ಲಿ ದೇವ್ರ ಮನೇಲಿ ಇಟ್ಕೊಂಡು ನಾನು ಹೋಗುವಾಗ ನೀವು ಇದು ನಾವು ಇಟ್ಕೊಂಡು ಹೋದರೆ ಹೋಗಿದ್ದ ಕೆಲಸ ತುಳಸಿ ಸ್ವಲ್ಪ ಮಿಕ್ಸ್ ಮಾಡಿ.
ಹ್ಞೂ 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 ಹ್ಞೂ
ಯಾಕಂದರೆ ಪದ್ಮನಾಭ ಸಹೋದರಿ ಅಮ್ಮ.
ಹ್ಞೂ ಹ್ಞೂ
ನೀವು ನೋಡಿ, ಕರ್ನಾಟಕದಲ್ಲಿ ಲಲಿತಾದೇವಿ ಮತ್ತು ಸತ್ಯನಾರಾಯಣ ಸ್ವಾಮಿ ದೇವಸ್ಥಾನಗಳು ಕಮ್ಮಿ.
ಹ್ಞೂ. ತುಂಬ ಸತ್ಯ ನಡೆಯುತ್ತೆ.
ಯಾಕಂದರೆ ಆ ದೇವ್ರನ್ನ ಡೈಲಿ ಶುದ್ಧವಾಗಿರಬೇಕು, ಮೇಂಟೈನ್ ಮಾಡಬೇಕು.
ಸೆವೆಂಟಿ ಸಿಕ್ಸ್ ಇಯರ್ಸ್ ದೇವ್ರದ್ದು. ನೋಡಿ, ಮೊದಲಿಗೆ ಸಿದ್ಧಿವಿನಾಯಕ ದರ್ಶನ ಮಾಡಿದ್ವಿ. ಎಂಟುನೂರು ವರ್ಷಗಳ ಕಾಲದ್ದು ರಾಜ ಮನೆತನದವರು ಅಲ್ಲಿ ಮಾಡಿಸಿದ್ದಿದ್ದು. ಇದು ಭೋಜನ ಶಾಲಾ, ಇನ್ನೂ ಕಟ್ತಾ ಇದ್ದಾರೆ.
ಇದೆಲ್ಲ ತುಂಬ ವರ್ಷಗಳ ಕಾಲದ್ದು. ಬಸವಣ್ಣನ ಎದುರುಗಡೆ ಲಿಂಗ ಪ್ರತಿಷ್ಠಾಪನೆ.
ಅವರೇನಾ?